ಎಲ್ರಿಗೂ ನಮಸ್ಕಾರ, welcome to Hassan Buddies. Mummy ಪಪ್ಪಂಗೆ ಹಾಸನಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಬಂದಿದ್ದರು. ಇನ್ನು ನಮ್ಮ ಪ್ರವೀಣಂದು ಮದುವೆ ಆಗಿರೋದ್ರಿಂದ ನಾವು ಸ್ವಲ್ಪ ರೆಡಿ ಆಗಬೇಕಲ್ಲ, ಹಾಗಾಗಿ ನಾನು ಸಲೂನ್ಗೆ ಹೋಗಿದ್ದೆ. ಅಲ್ಲಿ ನಮ್ಮ ಕಸ್ಟಮರ್ ಸಿಕ್ಕಿದ್ರು. ಬಟ್ ಅವ್ರ ಮಗನಿಗೆ ಸ್ವಲ್ಪ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದು ತುಂಬ ಇಷ್ಟ ಅಂತೆ. ಹಾಗಾಗಿ ನಾನು ಎಲ್ಲಿರ್ತೀನಿ ಅಲ್ಲಿಗೆ ಪಾಪ ಬಂದು ಬಂದು ವೀಡಿಯೋ ಮಾಡಿಸ್ಕೊಳ್ತಾ ಇದ್ದ. ಅವನು ಹೇಳಿದ್ದ, ನೀವು ವಿಡಿಯೋ ಹಾಕಬೇಕು, ನಾನು ನೋಡಬೇಕು ಅಂತ. ಮತ್ತು ಅವ್ರ ಅಮ್ಮನೂ ಕೂಡ ಕಾಲ್ ಮಾಡಿದರು, ಇನ್ನೂ ವಿಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿನೇ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ವಿಡಿಯೋ ಹಾಕೋಣ ಅಂತ. ವೈಟ್ ಹೇರ್ಸ್ ಇರೋದ್ರಿಂದ ನಾನು ಮಂತ್ಲಿ ಮಂತ್ಲಿ ಹೇರ್ ಕಲರ್ ಹಾಕಿಸ್ಲೇಬೇಕು. 1 ಮಂತ್ ಆಗಿತ್ತು ನಾನು ಸ್ಮೂತ್ನಿಂಗ್ ಮಾಡಿಸಿ, ಹಾಗಾಗಿ ಹೇರ್ ಕಲರ್ ವಿತ್ತು ಒಂದು ಹೇರ್ ಸ್ಪಾ ಕೂಡ ಮಾಡಿಸ್ದೆ. ಇನ್ನು ಇವ್ರ ಸರ್ವಿಸ್ ಬಗ್ಗೆ ಮಾತಾಡೋಂಗೆ ಇಲ್ಲ. ನಾವು 5 ವರ್ಷದಿಂದ ಇಟಾಲಿಯನ್ ಕಿಚನ್ ಮಾಡಿಸಿದ್ವಿ. ನನಗೆ ಇವಾಗ ಸ್ವಲ್ಪ ಅಲ್ಲೇನೋ ಕಮ್ಮಿ ಇದೆ, ಒಂದು ಬಾಕ್ಸ್ ಬೇಕು ಅನ್ನಿಸ್ತು. ನಂದು ಡೈನಿಂಗ್ ಏರಿಯಾದಲ್ಲಿ ಇರೋ ಬಾಕ್ಸ್ನ ಅಳತೆ ತೊಗೊಂಡು ನನಗೆ ಸ್ವಲ್ಪ ಅದೇ ಥರ ಬೇಕು ಅಂತೇಳ್ಬಿಟ್ಟು ನಮ್ಮ ಗೋವಿಂದ್ ಸರ್ಗೆ ಹೇಳಿದೆ. ಅಂದರೆ ನಮ್ಮದು ಇಂಟೀರಿಯರ್ ಎಲ್ಲನೂ ಕೂಡ ನಮ್ಮ ಗೋವಿಂದ್ ಸರೇ ಮಾಡಿದ್ದು. ನಾವು ಹೆಂಗೆ ಹೇಳ್ತೀವಿ ಹಂಗೆ ಮಾಡಿಕೊಟ್ಬಿಡ್ತಾರೆ. ಇನ್ನು ನೈಟ್ ರಿಸೆಪ್ಷನಿಗೆ ನನ್ನ ಫ್ರೆಂಡ್ ವಿನೂತನೇ ಬಂದಿದ್ದಾರೆ ಮೇಕಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣಿಸ್ಬೇಕಲ್ವಾ ಸ್ವಲ್ಪ ನಮ್ಮ ಹತ್ರದವ್ರ ಮದುವೆಗೆ ಅಂತ ಹೇಳ್ಬಿಟ್ಟು ಅವ್ರ ಪಾಪ ಮನೆಗೆ ಬಂದು ಮಾಡಿಕೊಟ್ರು. ನಾನು ಆಲ್ರೆಡಿ ಮೇಕಪ್ದು ಒಂದು ವಿಡಿಯೋ ಹಾಕಿದ್ದೀನಿ ಶಾರ್ಟ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾರಿಗಾದ್ರೂ ಮೇಕಪ್ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಯಾಕೆಂದರೆ ರೀಸನಬಲಾಗೂ ಇದೆ, ತುಂಬ ಚೆನ್ನಾಗೂ ಇದೆ. ರಿಸೆಪ್ಷನ್ ಎಲ್ಲ ಮುಗಿಯೋದು ಆಲ್ಮೋಸ್ಟ್ ಒಂದು 11 ಓ ಕ್ಲಾಕೇ ಆಯಿತು. ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಶಾಸ್ತ್ರ ಇತ್ತು. ಹಸೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ಎಲ್ಲನೂ ಕೂಡ ಮನೆಯಲ್ಲೇ ಮುಗಿಸ್ಕೊಂಡು ಬಂದಿದ್ದರಿಂದ ಶಾಸ್ತ್ರ ಎಲ್ಲ ಬೇಗ ಮುಗೀತು. ಮತ್ತು ಬೆಳಗ್ಗೆ ಮುಹೂರ್ತ, ಇನ್ ಟೈಮಿಗೆ ಮುಹೂರ್ತ ಆಗಬೇಕಲ್ವ, ಅದೇ ಈ ಮದುವೆಯಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಆಗಿರೋಂಥ ಒಂದು ಟೈಮು. ಅದ್ರ ಜೊತೆಗೆ ಇದು ಹುಡುಗ ಮನೆ ಮತ್ತು ಹುಡುಗಿ ಮನೆ ಕಡೆಯವ್ರು ಕೂತ್ಕೊಂಡು ಏನೋ ಶಾಸ್ತ್ರ ಮಾಡ್ತಾಯಿದ್ರು. ನಾನು ಹಂಗೆ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡು ನಾವು ಬಂದು ಆಲ್ಮೋಸ್ಟ್ ಮಲಗೋದೊಂದು 1:30 ಆಗೋಯ್ತು. ಇನ್ನು ಬೆಳಗ್ಗೆ ಮುಹೂರ್ತಕ್ಕೆ ಅಂತ ಟ್ರೆಡಿಷ್ನಲಾಗಿ ನಾವು ರೆಡಿ ಆಗ್ತಾಯಿದ್ವಿ. ಕೆಲವರೆಲ್ಲ ಸ್ಯಾರಿ ಲಿಂಕ ಕೇಳಿದರು ನಾನು ಶಾರ್ಟ್ಸ್ ಹಾಕಿದಾಗ. ನಾವು ಈ ಸ್ಯಾರಿ ತಗೊಂಡಿದ್ದು ಮೈಸೂರು ಕರ್ನಾಟಕ ಸಿಲ್ಕ್ಸಲ್ಲಿ. ಅದು ನಾವು 4 ವರ್ಷದ ಹಿಂದೆ ತಗೊಂಡಿದ್ದು. ಬ್ಲೌಸ್ ಡಿಸೈನ್ ಮಾಡಿಸಿದ್ದು ನಾವಿಲ್ಲೇ KR Puram 8th ಕ್ರಾಸಲ್ಲಿ ತಾವರೆ ಬೂಟಿಕ್ ಅಂತ ಇದೆ, ಅಲ್ಲಿ ನಾವು ಈ ಬ್ಲೌಸ್ನ ಡಿಸೈನ್ ಮಾಡಿಸಿದ್ದು. ಇನ್ನು ಮುಹೂರ್ತ ಅಂದರೆ ನಮ್ಮ ಕಡೆ ಅದಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಇರುತ್ತೆ. ನಮಗೆ ಮದುವೆಲಿ ಸ್ವಲ್ಪ ಜನ ನಿಮ್ಮದು ಮೇಕಪ್ ತುಂಬ ಚೆನ್ನಾಗಿದೆ, ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ಟರು. ಈ ಮೇಕಪ್ಪಿಗೆ ಕಾರಣ Vinutha. So thank you so much Vinutha, ತುಂಬ ಚೆನ್ನಾಗಿ ನಮಗೆ ಮೇಕಪ್ ಮಾಡಿಕೊಟ್ಟಿದ್ದಕ್ಕೆ. ಮುಹೂರ್ತ ಮುಗಿದ್ಮೇಲೆ ಹುಡುಗ ಹುಡುಗಿಗೆ ಒಂದು ಇಂಪಾರ್ಟೆಂಟ್ ಅಂದರೆ ಅರುಂಧತಿ ನಕ್ಷತ್ರ ತೋರಿಸೋದು ಇದ್ದೇ ಇರುತ್ತಲ್ವ. ಪೂಜೆ ಮಾಡಿಬಿಟ್ಟು ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ದಾರೆ. ಅಲ್ಲಿ ಯಾರ್ಯಾರೆಲ್ಲ ಮದುವೆ ಆಗಿರೋರಿದ್ದಾರೆ ಅವರೆಲ್ಲ ಕಾಲೆಳೆಯೋ ಕೆಲಸ ಎಲ್ಲರ ಮದುವೆಲೂ ಮಾಡೇ ಮಾಡ್ತಾರೆ. ಇಲ್ಲೂ ಅದೇ ಆಗ್ತಾಯಿತ್ತು. ಏನಪ್ಪ ಕಾಣ್ತೇನಪ್ಪ, ಏನಮ್ಮ ಕಾಣ್ತೇನಮ್ಮ, ತೋರ್ಸಪ್ಪ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾವು ಕೂಡ ಸ್ವಲ್ಪ ಹೊತ್ತು ಅದೇ ಕಾಲೆಳೆಯೋ ಕೆಲಸ ಮಾಡಿದ್ವಿ. ಪ್ರವೀಣನ್ಗೂ ಕಾವ್ಯಂಗೂ ನಗು ನಿಲ್ಸೋಕ್ಕಾಗ್ತಾಯಿಲ್ಲ. ಅವ್ರು ನಕ್ಷತ್ರ ತೋರಿಸ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ಅವಳು ನಗ್ತಾ ಇದ್ದಾಳೆ.
ರಿಸೆಪ್ಷನ್ಗೆ ಹುಡುಗ ಹುಡುಗಿ ರೆಡಿ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ನಾವು ಎಲ್ಲ ಕುತ್ಕೊಂಡು ಒಂದು ರೌಂಡು ಮಾತುಕತೆ ಆಡ್ತಾಯಿದ್ವಿ. ನಮ್ಮ ಮೀನದ್ಕೆ ಮನೆ ಗೃಹ ಪ್ರವೇಶದ್ದು ವೀಡಿಯೋ ನೋಡಿ ಎಲ್ಲ ಏನೇನಂದರು ಅಂತೇಳ್ಬಿಟ್ಟು ಅದನ್ನೇ ನನಗೆ ಹೇಳ್ತಾಯಿದ್ರು ನಮ್ಮ ಮೀನದ್ಕೆ. ಹಾಲು ಕರಿವಾಗ ನೋಡ್ತಾಯಿದ್ರು, ಹಂಗೆ ನೋಡ್ತಾಯಿದ್ರು, ಹಿಂಗೆ ನೋಡ್ತಾಯಿದ್ರು ಅಂತ. ಇನ್ನು ರಿಸೆಪ್ಷನ್ಗೆ ಇಲ್ಲಿ ಈ ಕಡೆ ರೆಡಿಯಾಗಾಯಿತು ಹುಡುಗ ಹುಡುಗಿ. ಇದು ರಿಸೆಪ್ಷನ್ದು ಹಾರ. ನೀವು ರಿಸೆಪ್ಷನ್ದು ಇದೇನು ನೋಡ್ತಾ ಇದ್ದೀರಾ ಡೆಕೋರೇಷನ್ ಎಲ್ಲ, ಇದು ದರ್ಶನ್ ಅಂತ ಮಾಡಿರೋದು. ಅಂದರೆ ನಮ್ಮದು ಫಸ್ಟು ಕೆಫೆ ಇತ್ತು, ನಾನು ಕೂಡ ಡೆಕೋರೇಷನ್ ಮಾಡ್ತಾಯಿದ್ದೆ, ಬರ್ಡೇ ಡೆಕೋರೇಷನ್ ಎಲ್ಲ ಔಟ್ಸೈಡು ಹೋಗಿ ಮಾಡ್ತಾಯಿದ್ದೆ. ಅಲ್ಲಿ ನನಗೆ ಪರಿಚಯ ಆಗಿದ್ದು ಈ ನಮ್ಮ ದರ್ಶು. ನಾನು ಅದೆಲ್ಲನೂ ಬಿಟ್ಟ ಮೇಲೆ ಏನೇ ಆರ್ಡ್ರ್ ಬಂದ್ರೂ ಕೂಡ ನಮ್ಮ ದರ್ಶುಗೆ ವಹಿಸ್ಕೊಡ್ತೀನಿ. ತುಂಬ ಕಮ್ಮಿನಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾನೆ. ನಿಮಗೇನಾದರೂ ಈ ಡೆಕೋರೇಷನ್ದೆಲ್ಲ ನಿಮಗೇನಾದರೂ ಬೇಕು ಅಂದರೆ ಅವನದು ಕೂಡ ನಾನು ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವನು ನನಗೆ ತಮ್ಮನ ಥರನೇ. ಮದುವೆ ಎಲ್ಲ ಚೆನ್ನಾಗಾಯಿತು. ಕೊನೆಯದಾಗಿ ಹುಡ್ಗ ಹುಡುಗಿನ ಕಳಿಸೋ ಶಾಸ್ತ್ರ ನಡೀತಾ ಇದೆ. ಹುಡುಗಿ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಲಾಸ್ಟಲ್ಲಿ ಅಳ್ತಾಳಲ್ಲ, ಅದನ್ನು ನನಗೆಲ್ಲ ಮದುವೆಲೂ ನೋಡಿದ್ರೆ ನಾನೇ ಹತ್ತು ಬಿಡ್ತೀನಿ, ಅಷ್ಟು ಕಣ್ಣೀರು ಬಂದುಬಿಡುತ್ತೆ. ನಾನು ಅಷ್ಟು ಹತ್ತಿದ್ದೆ. ನಾನು ಕಾವ್ಯ ಅಳೋದನ್ನು ನೋಡೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಕಳ್ಳಿ ಅವಳು ಅಳ್ಳಿಲ್ಲ. ನಾನು ಹೊರ್ಗಡೆಲಿ ಹೋಗಿ ಎಷ್ಟು ವೀಡಿಯೋ ಮಾಡಿದ್ರು ಅವಳು ಅಳ್ಳಿಲ್ಲ, ನಗ್ನಗ್ತಾ ಖುಷಿಯಾಗೋದ್ಲು. ಹಂಗೆ ಇರಲಿ, ನಗ್ನಗ್ತಾ ಖುಷಿಯಾಗಿ. ಇನ್ನು ಅವತ್ತಿನ ಬೆಳಗ್ಗೆ ನಮಗೊಂದು ಒಳ್ಳೆ ನ್ಯೂಸು, ನಮ್ಮ ಶ್ವೇತಂಗೆ ಇನ್ನೇನು ಪಾಪು ಆಗೋ ಮೂಮೆಂಟು. ಪಾಪ ಅವಳು ಮದುವೆಗೆ ಬಂದಿರಲಿಲ್ಲ, ನೈಟ್ ರಿಸೆಪ್ಷನಿಗೆ ಬಂದಿದ್ದಷ್ಟೇ. ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ನಮಗೆ ಬೇಕಾಗಿರೋದು ಹೆಣ್ಮಗು ಬೇಕು. ಏಕೆಂದರೆ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ರಿಗೂ ಗಂಡು ಮಕ್ಕಳು, ಹೆಣ್ಮಕ್ಳಿರಲಿಲ್ಲ. ಹಾಗಾಗಿ ಯಾವ ಮಗು ಆಗುತ್ತೆ, ಯಾವ ಮಗು ಆಗುತ್ತೆ ಕೂತ್ಕೊಂಡು ಅದ್ರ ಬಗ್ಗೆನೇ ಚರ್ಚೆ ನಡೀತಾ ಇತ್ತು. ಆಲ್ಮೋಸ್ಟ್ 1 ಅವರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಆಚೆ ಬರೋದು, ಒಳಗಡೆ ಹೋಗೋರು ನರ್ಸು ಏನಾಯ್ತಪ್ಪ ಅಂತೇಳ್ಬಿಟ್ಟು ಶಾಕಲ್ಲಿ ಹೋಗ್ತಿದ್ವಿ. ಕೊನೆಗೂ ಬಂದರು.
ಹೆಣ್ಮಗು ಹುಟ್ಟಿದೆ. Half an hour ICU ಅಲ್ಲಿ ಅಬ್ಸರ್ವೇಷನಲ್ಲಿ ಇಟ್ಕೊಬಿಟ್ಟು ಆದ್ಮೇಲೆ
ಹೆಲ್ತಿ ಆಗಿದೆ ಅವರು.
ಒಂದ್ಸರಿ ಎತ್ಕೋಬೋದಾ? ಎತ್ವಿ ಕಂಡಂಗೆ ಕಾಣಿಸ್ತೈತಲ್ವಾ? ಅಯ್ಯಪ್ಪ, ಆಗಿದ್ಕು ಸಾರ್ಥಕ.
ನಗಡೆ.
ನಗಡುವ ಚೊಚ್ಚೆ. ಅವಳನ್ನ welcome ಮಾಡೋಕ್ಕೆ ಸ್ವಲ್ಪ ಫ್ಲವರ್ ಹಾಕ್ಬಿಟ್ಟು welcome ಅಂತಲೂ ಕೂಡ ಒಂದು ಸ್ವಲ್ಪ ಸಿಂಪಲಾಗಿ ರೆಡಿ ಮಾಡಿದ್ವಿ. ಮಹಾಲಕ್ಷ್ಮಿ ಅಲ್ವಾ ಬಂದಿರೋದು ಮನೆಗೆ, ಆ ಕಳೆ ಎಲ್ಲ ಅವಳು ಬಂದ ತಕ್ಷಣ ನನಗೆ ತುಂಬಿ ತುಳುಕ್ತಾಯಿತ್ತು. ಆದರೆ ನೆಕ್ಸ್ಟ್ ಡೇ ನಮಗೆ ಬೆಂಗಳೂರಲ್ಲಿ ಒಂದು ಮದುವೆ ಇತ್ತು, ಪ್ಯಾಲೇಸ್ ಗ್ರೌಂಡಲ್ಲಿ. ಸೊ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಬೆಂಗಳೂರಿಗೆ ನಾವು ತುಂಬ ಬೇಗ ರೀಚ್ ಆದ್ವಿ. ಬಟ್ ಅಲ್ಲಿ ಬೆಂಗಳೂರು ಟ್ರಾಫಿಕ್ ನೋಡಿ ತಲೆ ಕೆಟ್ಟೋಗ್ಬಿಡ್ತು. ನಾವು ಸಂಜೆ ರಿಸೆಪ್ಷನಿಗೆ ಹಾಸನಿಂದ 5 ಗಂಟೆಗೆ ಹೊರಟ್ವಿ. ನೆಲಮಂಗ್ಲಕ್ಕೆ 7:30ಗೆಲ್ಲ ಹೋಗಿದ್ವಿ. ಅಲ್ಲಿಗೆಲ್ಲ ಒಂದು 8:15 8:30 ಒಳಗಡೆ ಹೋಗ್ತೀವಿ ಅಂತ ನಾವು ಅಂದ್ಕೊಂಡ್ವಿ. ಆದರೆ ಬೆಂಗಳೂರಲ್ಲಿ ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ. ನಾವು ಹೋದಾಗ 9:30, ಸದ್ಯ ಅಷ್ಟು ಬೇಗನಾದರೂ ಹೋದ್ವಲ್ಲ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆಂಬುಲೆನ್ಸಿಗೂ ಕೂಡ ಹೋಗೋಕ್ಕೆ ಜಾಗ ಆಗಲ್ಲ. ಆಂಬುಲೆನ್ಸ್ ಅಂತೂ ಸಿಕ್ಕಾಕೊಂಡು ಒದ್ದಾಡುತ್ತೆ ಆ ಟ್ರಾಫಿಕಲ್ಲಿ, ಅಷ್ಟು ಟ್ರಾಫಿಕ್ ಮಾತ್ರ. ಮದುವೆಲಂತೂ ತುಂಬ ಜನ. ನಮ್ಮ ಮಕ್ಕಳಂತೂ ಸ್ಟಾರ್ಟಿಂಗ್ ಹೋಗಿದ್ದೆ ಸ್ನ್ಯಾಕ್ಸ್ ಹತ್ರ. ಒಂದು ಗಂಟೆ ಬರೀ ಸ್ನ್ಯಾಕ್ಸ್ ಇರೋ ಕಡೆನೇ ಓಡಾಡಿದ್ದಾರೆ. ಏನೇನು ಬೇಕು ಪ್ರತಿಯೊಂದು ಐಟಮನ್ನು ನಿಂತ್ಕೊಂಡು ಇಸ್ಕೊಂಡು ಕೇಳಿ ನಿಧಾನಕ್ಕೆ ತಿಂದಿದ್ದಾರೆ. ಬಂದ್ರಪ್ಪ ಮದುವೆಗೆ ಹೋಗಿ ಬರೋಣ ಅಂದರೆ ಇಲ್ಲ, ನಾವು ಮೊದಲು ತಿನ್ನಬೇಕು ತಿನ್ನಬೇಕು ಅಂತ ಎಲ್ಲ ವೆರೈಟಿ ಸ್ನ್ಯಾಕ್ಸು ಕೂಡ ಅರೇಂಜ್ ಮಾಡಿದರು. ಮಮ್ಮಿ ಅಮ್ಮನೂ ಕೂಡ ಟ್ರಾವೆಲ್ ಮಾಡಿ ಸುಸ್ತಾಗಿದ್ದರು. ಅವ್ರಿಗೂ ಲೈಟಾಗಿ ಏನಾದರೂ ತಿನ್ಕೊಳ್ಳಿ, ಆಮೇಲೆ ಊಟ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಫ್ರೂಟ್ಸ್ ತಿಂದರು. ಬಟ್ ಮಕ್ಳು ಹಂಗಲ್ಲ, ಸಿಕ್ಕಿದ್ದೆಲ್ಲನೂ ತಿನ್ಕೊಂಡ್ರು. ಮತ್ತು ನಾವು ಡೈರೆಕ್ಟು ಅಲ್ಲಿಂದ ಹೋಗಿದ್ದು ಊಟಕ್ಕೆ. ಊಟದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಊಟ ಮಾಡ್ಕೊಂಡು ಬಂದು ಸ್ವಲ್ಪ ಅಲ್ಲೇ ಎಲ್ಲರನ್ನೂ ನಿಲ್ಲಿಸಿ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಆಮೇಲೆ ಮದುವೆ ಹಾಲಿಗೆ ಎಂಟ್ರಿ ಆದ್ವಿ. ಆವಾಗ ಸ್ವಲ್ಪ ಜನ ಕಮ್ಮಿ ಆಗಿದ್ದರು. ರಿಸೆಪ್ಷನ್ದು ಹುಡ್ಗ ಹುಡುಗಿದು ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಹಿಂಗೆ ಫೋಟೋ ಕ್ಲಿಕ್ ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಏನೋ ಕ್ರೌಡ್ ಆಗ್ತಾ ಇದೆಯಲ್ಲ ಅಂತೇಳ್ಬಿಟ್ಟು ಹಿಂಗೆ ಹಿಂದೆ ತಿರುಗಿ ನೋಡಿದ್ರೆ ಜಸ್ಟು ಶಿವರಾಜ್ ಕುಮಾರ್ ಅವ್ರು ಪಾಸ್ ಆಗಿಬಿಟ್ರು. ಒಂಥರ ಅವ್ರನ್ನ ನೋಡಿ ನನಗೆ ಶಾಕ್ ಆಗಿಬಿಡ್ತು. ಅಷ್ಟು ಹತ್ರದಿಂದ ನಾನು ನೋಡಿದೆ ಅವರನ್ನು. ಇನ್ನೊಂದು ಕಡೆ ಸ್ಟೇಜಲ್ಲಿ ಕೆಲವು ಸಿಂಗರ್ಸ್ ಇದ್ದರು, ಸಾಂಗ್ ಹೇಳ್ತಾಯಿದ್ರು. ಶಿವಣ್ಣ ಅವ್ರು ಬಂದ ತಕ್ಷಣ ಮುತ್ತಣ್ಣ ಪೀಪಿ ಊದುವ ಆ ಸಾಂಗು ಕೇಳಿದ ತಕ್ಷಣ ಜನ ವಾವ್ ಅಂತ ಕೂಗ್ತಾಯಿದ್ರು. ಅಷ್ಟು ಹತ್ರದಿಂದ ನೋಡಿ ನನಗೂ ಒಂಥರ ಖುಷಿಯಾಗೋಯ್ತು. ಫೋಟೋ ತೊಗೊಳಕ್ಕೂ ಆಗಲಿಲ್ಲ. ನಾನು ತುಂಬ ಹತ್ರದಿಂದ ಹೋಗ್ಬಿಟ್ಟು ಒಂದೇ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆ ಅಷ್ಟೇ. ಅವರು ಎಷ್ಟು ಎನರ್ಜೆಟಿಕ್ ಆಗಿದ್ದರು ಅಂದರೆ ಅಷ್ಟು ಫಾಸ್ಟಾಗಿ ನಡೀತಾಯಿದ್ರು. ಹೋಗುವಾಗಲೂ ಅಷ್ಟೇ, ಬರೋವಾಗಲೂ ಅಷ್ಟೇ. ಹತ್ರದಿಂದ ನೋಡಿ ನನಗಂತೂ ಆಟ್ಲಿ ತುಂಬ ಖುಷಿ ಆಯಿತು. ಇನ್ನು ನಾವು ಮದುವೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬಟ್ ನಮ್ಮ ಮಕ್ಕಳು ಹೊರಡೋಕೆ ರೆಡಿ ಇರಲಿಲ್ಲ, ಏಕೆಂದರೆ ಅವ್ರಿಗಿನ್ನೂ ತಿನ್ನೋಕ್ಕಿತ್ತು ಐಸ್ ಕ್ರೀಮ್ ಎಲ್ಲ. ನಮ್ಮ ಆರ್ಯನ್ ಚಂದ, ಅತ್ತೆ ನಾನು ಒಂದು ವರ್ಷಕ್ಕಾಗುವಷ್ಟು ತಿಂದ್ಬಿಟ್ಟೆ ಅತ್ತೆ ಅಂತ ಅನ್ನೋನು. ಅವರೇ ನಮ್ಮ ಜೊತೆ ಹಾಲಲ್ಲಿ ಇರಲಿಲ್ಲ, ನಾವು ಅಲ್ಲಿ ತಿನ್ನೋ ಕಡೆ ಇರ್ತೀವಿ, ನಮ್ಮನ್ನು ಮರಿದಂಗೆ ಹೋಗೋ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ತುಂಬ ಟೈಮಿಂದನೇ ಬಂದು ತಿಂತಾಯಿದ್ರು. ನಾನೊಂದು 10 ದಿನದ ವೀಡಿಯೋ ಮರ್ಜ್ ಮಾಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಯಾರಿಗಾದ್ರೂ ಬೋರ್ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಬೆಳಗ್ಗೆ ಆದರೆ ಮಕ್ಳಿಗೆ ಸ್ಕೂಲು ಉಳ್ಕೊಳ್ಳೋಂಗಿಲ್ಲ, ನಾವು ಹಾಸನ ಕಡೆಗೆ ಹೊರಟ್ವಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಇರಲಿ. ಎಲ್ರಿಗೂ ಧನ್ಯವಾದಗಳು.